Hello friends, good evening. ಇವತ್ತು ನಾನು ಒಂದು ವಿಶೇಷವಾದ ಚಟ್ನಿ, ವಿಶೇಷ ಅಂತೇನಲ್ಲ, ಎಲ್ಲರ ಮನೆಯಲ್ಲೂ ಮಾಡ್ತಿರ್ತಾರೆ. ಆದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಯಾವಾಗ್ಲೂ ಬೇಳೆ ಮತ್ತು ಬೆ ಅದೇ ಬದನೆಕಾಯಿ ಅಥವಾ ಇತ್ಯಾದಿ ಪಲ್ಯಗಳನ್ನು ಸಾಂಪ್ರದಾಯಿಕವಾಗಿ ಮಾಡಿರ್ತೀವಿ, ಅದು ಟೇಸ್ಟ್ ಅದು ಬೇರೆಯೇ ಇರುತ್ತೆ. ಆ ಥರ ತಿಂದು ತಿಂದು ನಮಗೆ ಬೇಜಾರಾಗಿತ್ತು ಅಂದರೆ ನಾವು ಈ ಥರ ಸ್ಪೆಷಲ್ ಆಗಿರುವಂಥ ಚಟ್ನಿಯನ್ನು ಮಾಡ್ಕೋಬೋದು. ಅದು ಏನೇನು ಹಾಕ್ಬೋದು ಅದಕ್ಕಂತಂದರೆ ಈರುಳ್ಳಿ, ಆಮೇಲೆ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹೀರೆಕಾಯಿ, ಎಳೆ ಹೀರೆಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಅವುಗಳನ್ನೆಲ್ಲ ಇಲ್ಲಿ ಬೇಯಿಸ್ತಾ ಇದ್ದೀವಲ್ಲ, ಈ ಥರ ಚೆನ್ನಾಗಿ ಅವನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಭಾಳಷ್ಟು ಏನು ಬೇಕಾಗಿಲ್ಲ, ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಅದನ್ನ ಬೇಯಿಸ್ಬೇಕು. ಎಲ್ಲದು ಇದೆ ನೋಡಿರಿ, ಎಲ್ಲದು ಇದೆ. ಆಮೇಲೆ ಸ್ವಲ್ಪ ಶೇಂಗಾ, ಸ್ವಲ್ಪ ಇದರಲ್ಲಿ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿದರೆ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಬಿಸಿ ಅನ್ನ ತುಪ್ಪ ಅದ್ರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿನ ಆ ಸೊಪ್ಪು ಹಾಕೋದಕ್ಕಿಂತ ಈ ರೀತಿ ಕಡ್ಡಿಗಳನ್ನು ಹಾಕಿದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಚಟ್ಪಟ ಅನ್ನಂಗಿರುತ್ತೆ. ನೋಡಿರಿ, ಬಿಸಿ ಬಿಸಿ ಅನ್ನ, ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಇಷ್ಟಿದ್ರೆ ಸಾಕು. ಅವಸರದಲ್ಲಿ ಬೇಕಾದಂಗೆ ಊಟ ಮಾಡ್ಬೋದು, ಸ್ವರ್ಗ ಸ್ವರ್ಗ ಇದ್ದಂಗೆ. Okay, good evening friends, bye bye.